Hello everyone, welcome back to my YouTube channel. Welcome to Kirthan vlogs in Kannada. ಇವತ್ತಿನ ವಿಡಿಯೋದಲ್ಲಿ ನಾನು ಮಾಮೂಲಿ ಒಂದು ಬ್ಲೌಸ್ನ ಹೊಲ್ದು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈ ಬ್ಲೌಸ್ನ ನಾನು ನಾನು ನಿನ್ನೆ ಹೊಲ್ದು ರೆಡಿ ಮಾಡಿ ಇಟ್ಕೊಂಡಿದ್ದೆ. ಈ ಬ್ಲೌಸ್ಗೆ ಬ್ಲೌಸ್ಗೆ ಯಾವುದೇ ರೀತಿ ನಾನು ಡಿಸೈನ್ನ ಮಾಡಿಲ್ಲ ನೋಡಿ, ಪ್ಲೈನ್ ಬ್ಲೌಸ್ ಹೊಲ್ದು ಇಟ್ಕೊಂಡಿದ್ದೀನಿ. ಇದಕ್ಕೆ ನಾನು ಎಂಬ್ರಾಯ್ಡಿಂಗ್ ಮಾಡ್ತಾಯಿದ್ದೀನಿ. ಫಸ್ಟ್ ಟ್ರಯಲ್ ಇದು, ನಮ್ಮದೇ ಸ್ಯಾರಿ ಅದರಿಂದ ಹೋದರೆ ಹೋಗಲಿ ಟ್ರಯಲ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಅಕಸ್ಮಾತ್ ಏನಾದರೂ ಏನಾದರೂ ಆದರೆ ನಮ್ಮದೇ ಸ್ಯಾರಿ ಆಗುತ್ತೆ, ನಮ್ಮದೇ ಬ್ಲೌಸ್ ಆಗುತ್ತೆ ಅಂದ್ಬಿಟ್ಟು ನನ್ನ ಸ್ಯಾರಿ ಮೇಲೆ ಫಸ್ಟ್ ಟ್ರೈ ಮಾಡ್ತಾ ಇರೋದು, ನನ್ನ ಬ್ಲೌಸ್ ಮೇಲೆ. ಇದಕ್ಕೆ ಏನೇನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕಂತ ನಾನು ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ನೋಡಿ, ಬಾಲ್ ಚೈನ್ ತೊಗೊಂಡಿದ್ದೀನಿ ನಾನು. ಇದು ಎರಡು ಥರ ಬಾಲ್ ಚೈನ್ ಇದೆ ನೋಡಿ, ಗೊತ್ತಾಗ್ತಾಯಿದೆ. ಇದು ಸ್ವಲ್ಪ ದಪ್ಪ ಇದೆ ಬಾಲ್ ಚೈನು, ಅದಕ್ಕಿಂತ ಇದು ಒಂದು ಸ್ವಲ್ಪ ಸಣ್ಣ ಇದೆ. ಡಿಫ್ರೆನ್ಸ್ ನೋಡಿದ್ರೆ ಗೊತ್ತಾಗುತ್ತೆ ಅಂತ ಅನ್ಕೋತೀನಿ. ಇದು ಸ್ಟೋನ್ ಅಂಟಿಸ್ಲಿಕ್ಕೆ ತೊಗೊಂಬಂದಿದ್ದೀನಿ, ತೋರಿಸ್ತೀನಿ ನಾನು. ಇದು ಸ್ವಲ್ಪ ನೋಡಿ, ಈ ಕಡೆ ಸೈಡ್ ಹಾಕಿದ್ದೀನಿ ಅಲ್ವ, ಈ ಎರಡಕ್ಕೂ ಸ್ವಲ್ಪ ದಪ್ಪದೇ ತೊಗೊಂಡಿದ್ದೀನಿ ನಾನು ಇದನ್ನು. ಈ ಚಿಕ್ಕ ಬಾಲ್ ಚೈನ್ ಬಂದುಬಿಟ್ಟು ನೋಡಿ, ಈ ಥರ ಕುಂದನ್ ತೊಗೊಂಡಿದ್ದೀನಿ ನೋಡಿ. ಈ ಕುಂದನ್ ಅಂಟಿಸ್ಲಿಕ್ಕೆ ಈ ಚಿಕ್ಕ ಚೈನ್ ಯೂಸ್ ಆಗುತ್ತೆ, ಬಾಲ್ ಚೈನು. ಇದೆಲ್ಲ ಅಂಟ್ ಅಂಟಿಸ್ಲಿಕ್ಕೆ ನಾನು ಫ್ಯಾಬ್ರಿಕ್ ಗ್ಲೂ ತೊಗೊಂಡಿದ್ದೀನಿ. ಬಿ ಸೆವೆನ್ ತೌಸಂಡ್ ಅಂತಲೂ ಗಮ್ ಸಿಗುತ್ತೆ, ಅದು ಬೇಕಾಗಿತ್ತು ನನಗೆ, ಅದು ತುಂಬ ಬೇಗ ಹಾರ್ಕೊಳುತ್ತೆ. ಅದೇ ನನಗೆ ಆ ಗಮ್ ಸಿಕ್ಕಿಲ್ಲ, ಒಂದು ಎರಡು ಮೂರು ಅಂಗಡಿಗಳಲ್ಲಿ ವಿಚಾರಿಸಿದೆ, ನನಗೆ ಸಿಕ್ಕಿಲ್ಲ. ಅದರಿಂದ ನಾನು ಫ್ಯಾಬ್ರಿಕ್ ಗ್ಲೂ ಇತ್ತು, ಇದು ಒಂದಿತ್ತು, ಇದನ್ನು ತೊಗೊಂಡಿದ್ದೀನಿ ಸ್ಕೈಲೈಟ್ ಅಂತ. ಅದ್ರ ಜೊತೆ ನೋಡಿ ಈ ಥರ ಮಣಿಗಳನ್ನ ತೊಗೊಂಡಿದ್ದೀನಿ ನಾನು. ಇದು ಪ್ಯಾಕ್ ಆಫ್ ತ್ರೀ ತಂದಿದ್ದೆ. ಒನ್ ಪ್ಯಾಕಿಗೆ ಟ್ವೆಂಟಿ ರುಪೀಸ್ ಆಗುತ್ತೆ, ಟ್ವೆಂಟಿ ಟು ತರ್ಟಿ ರುಪೀಸ್ ಆಗುತ್ತೆ ಇದು ಒನ್ ಪ್ಯಾಕಿಗೆ. ಈ ಥರ ನಾನು ನಾಲ್ಕು ಪ್ಯಾಕ್ನ ತೊಗೊಂಬಂದಿದ್ದೆ ನೋಡಿ. ನಾಲ್ಕು ಪ್ಯಾಕಲ್ಲಿ ಇನ್ನೂ ಒಂದೂವರೆ ಪ್ಯಾಕಷ್ಟು ಮಿಕ್ಕಿದೆ. ಯಾಕಂದರೆ ನಾನು ಬರೀ ಬ್ಯಾಕ್ ಅಷ್ಟೇ ಮಾಡಿರೋದು, ಇನ್ನೂ ಫ್ರಂಟ್ ಮಾಡಿಲ್ಲ, ಸ್ಲೀವ್ ಮಾಡಿಲ್ಲ. ಇಷ್ಟೇ ಮಾಡಿರೋದ್ರಿಂದ ನನಗೆ ಇವಾಗ ಒಂದು ಎರಡು ಪ್ಯಾಕೆಟ್ ಖಾಲಿಯಾಗಿದೆ. ಇವಾಗ ನಾನು ಹೇಗೆ ಮಾಡೋದಂತ ಹಾಗೆ ತೋರಿಸ್ತೀನಿ, ಬನ್ನಿ ಫ್ರೆಂಡ್ಸ್ ನೋಡ್ಕೊಂಬರೋಣ. ನಿಮಗೇನಾದರೂ ಈ ಥರ ವಿಡಿಯೋಗಳು ಇಷ್ಟ ಆಗ್ತಾಯಿದೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಕಾಣೋ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ನಾಲ್ಕು ಪ್ರತಿ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಫಸ್ಟೇ ಬರುತ್ತೆ. ಇದು ನಾನು ಫಸ್ಟ್ ಟೈಮ್ ಟ್ರೈ ಮಾಡಿರೋದು, ಹೇಗೆ ಬರುತ್ತೆ ಅಂತ ಕೂಡ ರಿಸಲ್ಟ್ ಕೂಡ ನೋಡೋಣ. ನೋಡಿ, ಇದಕ್ಕೆ ಮೇಯ್ನ್ ಬೇಕಾಗಿರೋದು ಟ್ರಿಮ್ಮರು. ಟ್ರಿಮ್ಮರ್ ಕೂಡ ತೊಗೊಂಡಿದ್ದೀನಿ. ಬನ್ನಿ ಹಾಗಿದ್ರೆ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀನಿ.
ಇನ್ನು ಇದನ್ನು ಮಾಡಲಿಕ್ಕೆ ಏನೇನೆಲ್ಲ ಮೆಟೀರಿಯಲ್ಸ್ ಬೇಕು ಅದನ್ನು ಎಲ್ಲ ರೆಡಿ ಮಾಡಿಕೊಂಡು ಎರಡು ಸ್ಟೆಪ್ನ ನಾನು ಆಲ್ರೆಡಿ ಕಂಪ್ಲೀಟ್ನ ಮಾಡಿದ್ದೀನಿ. ಇನ್ನು ಬಾಲ್ ಚೈನು, ಸ್ಟೋನ್ ಚೈನು ಕೂಡ ತೋರಿಸ್ತಾ ಇದ್ದೀನಿ ಯಾವ ರೀತಿಯಾಗಿದೆ ಅಂತ ಹೇಳ್ಬಿಟ್ಟು. ಇನ್ನು ಕಟ್ ಮಾಡಿ ಬ್ಲೌಸ್ಗೂ ಕೂಡ ಅಂಟಿಸಿದ್ದೀನಿ ನಾನು. ಫ್ಯಾಬ್ರಿಕ್ ಗ್ಲೂನ ಯೂಸ್ ಮಾಡಿದ್ದೀನಿ. ಬಿ ಸೆವೆನ್ ತೌಸಂಡ್ ಗಮ್ನು ಸಹ ನೀವು ಯೂಸ್ ಮಾಡಿ ಇದನ್ನು ಮಾಡ್ಬೋದು. ನಾವೇನಾದರೂ ಹೊರ್ಗಡೆ ಕೊಟ್ಟು ಮಾಡಿಸ್ತೀವಿ ಅಂದರೆ ತ್ರೀ ಟು ಫೋರ್ ಡೇಸ್ ಕೂಡ ಬೇಕಾಗುತ್ತೆ ಅವರು ಮಾಡಿ ಕೊಡಲಿಕ್ಕೆ. ಯಾಕಂದರೆ ಅವ್ರದ್ದು ನಮ್ಮದು ಒಂದೇ ಬ್ಲೌಸ್ ಇರಲ್ಲ, ಕಸ್ಟಮರ್ದು ಸಹ ಇರುತ್ತೆ. ನಾನು ಜಸ್ಟ್ ಟ್ರಯಲ್ ಆ್ಯಂಡ್ ಎರರ್ ಇದು, ಹೋದರೆ ನನ್ನದೇ ಬ್ಲೌಸ್ ಹೋಗಲಿ ಅಂತ ಹೇಳ್ಬಿಟ್ಟು ನನ್ನ ಬ್ಲೌಸಿಗೆ ಮಾಡ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿ ಬಂದಿದೆ. ಮಾಡಿದ ಮೇಲೆ ನಾನು ಕೂಡ ನೋಡಿದೆ, ಓ ಪರವಾಗಿಲ್ಲ, ಒಂದು ಎರಡರಿಂದ ಮೂರು ಟೈಮ್ ಹಾಕೋಬೋದು. ನಾವೇನು ಜಾಸ್ತಿ ಉಡೋದಿಲ್ಲಲ್ಲ ಬಾರ್ಡ್ರ್ ಸ್ಯಾರಿನ, ಮತ್ತು ಜಾಸ್ತಿ ಬ್ರಷ್ ಮಾಡಿ ಕೂಡ ಉಜ್ಜೋದಿಲ್ಲಲ್ಲ, ಅಷ್ಟೇನು ಬೇಗ ಸ್ಟೋನ್ ಕೂಡ ಉದುರೋದಿಲ್ಲ. ತುಂಬ ಚೆನ್ನಾಗಿ ಕೂಡ ಕಾಣಿಸ್ತಾ ಇದೆ. ನೀವು ಕೂಡ ಟ್ರೈ ಮಾಡಿ.
ನೋಡಿ, ನಾನು ಆಲ್ರೆಡಿ ಫಸ್ಟ್ ಸ್ಟೆಪ್ನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಯಾವ ರೀತಿಯಿಂದ ಕೂಡ ತೋರಿಸ್ತಾ ಇದ್ದೀನಿ ನೋಡಿ. ಫಸ್ಟು ಒಂದು ಬಾಲ್ ಚೈನ ಸ್ಟಿಕ್ ಮಾಡಿದ್ದೀನಿ. ಅದಾದಮೇಲೆ ಮಣಿ ಚೈನ್ನ, ಇದು ಮಣಿಗಳು ಸಪ್ರೇಟಾಗಿ ಆಲ್ರೆಡಿ ನಾನು ತೋರಿಸಿದ್ನಲ್ಲ, ಅದನ್ನು ಸೂಜಿಗೆ ಏರಿಸ್ಕೊಂಡು ಇಲ್ಲಿ ಫಸ್ಟ್ ಒಂದು ನಾಟ್ ಹಾಕ್ಕೊಂಡು ಅದನ್ನು ಈ ರೀತಿ ಸ್ಯಾರಿ ಪೂರ್ತಿ ಏರಿಸ್ಕೊ ಬ್ಲೌಸ್ ಪೂರ್ತಿ ಸಾರಿ ಬ್ಲೌಸ್ ಪೂರ್ತಿ ಏರಿಸ್ಬಿಟ್ಟು ನಾನು ಹಾಗೆ ಗಮ್ಮಾಗಿ ಸ್ಟಿಕ್ ಮಾಡ್ಕೊಂಬಂದಿದ್ದೀನಿ. ಇದನ್ನು ಹೊಲಿಬೇಕು ನೋಡಿ. ಅದಾದಮೇಲೆ ಮತ್ತೆ ಬಾಲ್ ಚೈನ್ ಹಾಕ್ಕೊಂಡಿದ್ದೀನಿ. ಇವಾಗ ನಾನು ಅರ್ಧ ಅರ್ಧ ಸೆಂಟಿಮೀಟರ್ಗೆ ಒಂದು ಮಾರ್ಕ್ನ ಮಾಡ್ಕೊಂಬರ್ತೀನಿ ನೋಡಿ, ತೋರಿಸ್ತೀನಿ ನೋಡಿ. ಇಲ್ಲಿ ಫಸ್ಟ್ ಸ್ಟಾರ್ಟಿಂಗಲ್ಲಿ ಒಂದು ಹಾಫ್ ಇಂಚ್ ಬಿಟ್ಬಿಡೋಣ. ಹಾಫ್ ಇಂಚ್ ಬಿಟ್ಬಿಟ್ಟು ನಾನು ಮಾರ್ಕ್ ಮಾಡ್ಕೋತಾ ಇದ್ದೀನಿ. ನೆಕ್ಸ್ಟು ಇನ್ನೊಂದು ಹಾಫ್ ಇಂಚಿಗೆ ಇದೇ ರೀತಿ ಹಾಫ್ ಹಾಫ್ ಇಂಚಿಗೆ ಮಾರ್ಕ್ ಮಾಡ್ಕೊತೀನಿ ನಾನು. ಇದನ್ನು ಕುಂದನ್ ಅಂಟಿಸ್ಕೊಳ್ಲಿಕ್ಕೆ ನಾನು ಈ ರೀತಿ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ನೀವು ವೈಟ್ ಕಲರು ಏನಾದರೂ ಇದರಲ್ಲಿ ಮಾರ್ಕ್ ಮಾಡ್ಕೊಳ್ಳಿ. ವೈಟ್ ಕಲರ್ದ್ರಲ್ಲಿ ಸ್ವಲ್ಪ ಹೈಲೈಟಾಗಿ ಕಾಣುತ್ತೆ. ನನಗೇನು ಸಿಕ್ಕಿಲ್ಲ ಇವಾಗ ಅರ್ಜೆಂಟಲ್ಲಿ, ಅದರಿಂದ ನಾನು ಈ ರೀತಿ ಮಾರ್ಕ್ ಮಾಡ್ಕೊಂಡಿದ್ದೀನಿ ನೋಡಿ. ಇವಾಗ ಮಾರ್ಕ್ ಮಾಡ್ಕೊಂಡಿದ್ದಾಗಿದೆ ನೋಡಿ. ಇವಾಗ ನಾನು ಮಾರ್ಕ್ ಮಾಡ್ಕೊಂಡಿದ್ದೀನಲ್ಲ, ಇಲ್ಲಿ ಸ್ವಲ್ಪ ಸ್ವಲ್ಪ ಫ್ಯಾಬ್ರಿಕ್ ಗ್ಲೂ ಹಾಕೋತಾ ಇದ್ದೀನಿ. ಒಂದು ಹಾಫ್ ಇಂಚಷ್ಟು ಬಿಟ್ಬಿಟ್ಟಿದ್ದೀನಿ ನಾನು ಮುಂದೆ ನೋಡಿ. ಇಲ್ಲಿ ಇಲ್ಲಿ ಹಾಫ್ ಇಂಚ್ ಬಿಟ್ಟು ಸ್ಟಾರ್ಟ್ ಮಾಡಿದ್ದೀನಿ ನೋಡಿ. ಇಲ್ಲಿ ಎಲ್ಲದಕ್ಕೂ ಫ್ಯಾಬ್ರಿಕ್ ಗ್ಲೂ ಹಾಕೋತಾ ಇದ್ದೀನಿ ನಾನು. ಇವಾಗ ಫ್ಯಾಬ್ರಿಕ್ ಗ್ಲೂ ಹಾಕಿದ್ದಾಗಿದೆ ನೋಡಿ. ಇವಾಗ ನಾನು ಕುಂದನ್ ತೆಗೆದಿಟ್ಕೊಂಡಿದ್ದೆ ಅಂತ ಆಲ್ರೆಡಿ ಹೇಳಿದ್ದೆ, ನಾನು ತೋರಿಸಿದ್ದೀನಿ ಕುಂದನ್ನು. ಈ ಕುಂದನ್ನು ಈ ಗಮ್ ಮೇಲೆ ಅಂಟಿಸ್ಕೊಬರ್ಬೇಕು. ತೋರಿಸ್ತೀನಿ ನಾನು ಯಾವ ರೀತಿ ಅಂಟಿಸ್ಬೇಕಂತ ನೋಡಿ. ಇಲ್ಲಿ ಕುಂದನ್ನು ಈ ರೀತಿ ಸ್ಟಿಕ್ ಮಾಡ್ಕೋತಾ ಇದ್ದೀನಿ ನಾನು ನೋಡಿ. ಈ ರೀತಿ ಕುಂದನ್ಗಳನ್ನ ಅಂಟಿಸ್ಕೋತಾ ಇದ್ದೀನಿ ನಾನು ನೋಡಿ. ಇವಾಗ ಈ ರೀತಿ ಅಂಟಿಸ್ಕೊಂಡಿದ್ದೀನಿ ನಾನು, ತೋರಿಸ್ತೀನಿ ಇನ್ನು ಮಿಕ್ಕಿದೆಲ್ಲ ಅಂಟಿಸ್ಬಿಟ್ಟು ನೋಡಿ. ಇವಾಗ ಆಲ್ರೆಡಿ ಇಲ್ಲಿ ಅಂಟಿಸಿ ನಾನು ತೋರಿಸಿದ್ದೀನಿ. ಇದೇ ರೀತಿ ಬೇರೆಯದನ್ನು ಕೂಡ ಅಂಟಿಸ್ತೀನಿ ನಾನು ನೋಡಿ. ಈ ಮಣಿ ಸುತ್ತಲೂ ಗಮ್ ಹಾಕ್ಕೊಂಡಿದ್ದೀನಿ ನಾನು, ಫ್ಯಾಬ್ರಿಕ್ ಗ್ಲೂ ನೋಡಿ. ಇದನ್ನು ಚಿಕ್ಕ ಚಿಕ್ಕದನ್ನು ಕಟ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ, ಬಾಲ್ ಚೈನ್ನ ಹತ್ತು ಹತ್ತಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಈ ಥರ ಬಾಲ್ಸು ಹತ್ತು ಟೆನ್ ಬಂದಿದೆ, ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಇವಾಗ ಒಂದು ನೀಡಲ್ನ ಸಹಾಯದಿಂದ ಕೂರಿಸ್ಕೋತಾ ಇದ್ದೀನಿ ನಾನು. ನೋಡಿ, ಈ ರೀತಿ ಕೂರಿಸ್ಕೋತಾ ಇದ್ದೀನಿ ನಾನು. ನೋಡಿ, ಇದನ್ನು ಅಂಟಿಸಿಲ್ಲ, ನಾನು ಜಸ್ಟ್ ಟ್ರಯಲ್ ನೋಡಿದೆ. ನೋಡಿ, ಇವಾಗ ಹಿಂಗೆ ಕುತ್ಕೊಂಡಿದೆ. ನೋಡಿ, ಈ ರೀತಿ ಕಾಣಿಸ್ತಾ ಇದೆ. ಇದೇ ಥರ ನಾನು ಎಲ್ಲದನ್ನು ಅಂಟಿಸ್ಕೊಂಡು ತೋರಿಸ್ತೀನಿ ನಾನು ನಿಮಗೆ. ನೋಡಿ, ಸ್ವಲ್ಪ ಪೇಷನ್ಸ್ ಇರಬೇಕು ಇಂಥದ್ದೆಲ್ಲ ಮಾಡೋದಕ್ಕೆ. ನೋಡಿ, ಬಾಲ್ ಚೈನ್ನ ಮತ್ತೆ ಇದೇ ರೀತಿ ಹಾಕೋತಾ ಇದ್ದೀನಿ ನಾನು. ನೋಡಿ, ಇವಾಗ ಹಿಂಗೆ ಹಾಕಿ ಅದು ಕುತ್ಕೊಂಡಿರಲ್ಲ ಶೇಪಿಗೆ. ನೋಡಿ, ನಾವು ಈ ರೀತಿ ಅಡ್ಜಸ್ಟ್ಮೆಂಟ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಈ ರೀತಿ ಮಾಡ್ಕೊಂಡಿದ್ದೀನಿ ನಾನು. ನೋಡಿ, ಇದೇ ಥರ ಎಲ್ಲದನ್ನು ಮಾಡ್ಕೊತೀನಿ ನಾನು, ತೋರಿಸ್ತೀನಿ ನೋಡಿ ಹಾಗೆ. ನೋಡಿ, ಈ ರೀತಿ ಗಮ್ ಫುಲ್ಲು ಹರಡಬೇಕು. ಇದು ಹಾರ್ಕೊಂಡ್ಮೇಲೆ ಸರಿ ಹೋಗುತ್ತೆ. ನಿಮಗೆ ಸ್ವಲ್ಪ ನೋಡೋದಕ್ಕೆ ಇವಾಗ ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇಲ್ಲ ಅಂತ ಅನ್ಕೋಬೋದು. ಹಾರ್ಕೊಂಡ್ಮೇಲೆ ತುಂಬ ಚೆನ್ನಾಗಿ ಬರುತ್ತೆ ಇದು. ನೋಡಿ, ನಾನು ಇದೆಲ್ಲ ಹಾಕಿದ್ದಾಗಿದೆ. ಇವಾಗ ಫುಲ್ ಎಲ್ಲ ಮಾಡಿ ತೋರಿಸ್ತೀನಿ ನಾನು.
ಇನ್ನು ಬ್ಲೌಸ್ ಪೂರ್ತಿ ಸ್ಟೋನ್ನ ಅಂಟಿಸ್ಬಿಟ್ಟು ಯಾವ ರೀತಿ ಕಾಣಿಸ್ತಾ ಇದೆ ಅಂತ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಈ ರೀತಿ ನೀವು ಕೂಡ ಟ್ರೈ ಮಾಡ್ಬೋದು. ನಿಮ್ಮದೇ ಸೀರೆಗಳಿಗೆ ತುಂಬ ಲೋ ಬಜೆಟಲ್ಲಿ ತುಂಬ ಗ್ರ್ಯಾಂಡ್ ವರ್ಕ್ ರೆಡಿ ಆಗುತ್ತೆ. ಇದೇ ರೀತಿಯಾಗಿ ಇಡೀ ಬ್ಲೌಸ್ ಪೂರ್ತಿ ಇದೇ ರೀತಿಯಾಗಿ ನಾನು ರೆಡಿನ ಮಾಡ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿ ಕಾಣುತ್ತೆ, ನಿಮಗೂ ಕೂಡ ಇಷ್ಟ ಆಗ್ಬೋದು ಅಂತ ಅನಿಸುತ್ತೆ. ಅಂಗಡಿಗಳಲ್ಲಿ ಹ್ಯಾಂಡ್ ವರ್ಕಿಗೆ ತುಂಬಾ ಪ್ರೈಸ್ ಇದೆ. ನೀವೇ ಈ ರೀತಿಯಾಗಿ ಮನೆಯಲ್ಲಿ ಮಾಡ್ಕೊಳೋದ್ರಿಂದ ಸ್ವಲ್ಪ ಪ್ರೈಸ್ನ ಕೂಡ ಅಮೌಂಟ್ನ ಕೂಡ ಸೇವ್ ಮಾಡ್ದಂಗೆ ಆಗುತ್ತೆ. ನೀವೇ ಮಾಡಿ ನೋಡಿ. ಇವಾಗ ನಾನೇನು ಒಂದು ಸೈಡ್ ಮಾಡಿದ್ದೀನಿ, ಅದನ್ನು ಎರಡೂ ಸೈಡು ಮಾಡಿ ಡಿಸೈನ್ನ ಕಂಪ್ಲೀಟ್ ಮಾಡ್ತೀನಿ. ತುಂಬಾ ಚೆನ್ನಾಗಿ ಕಾಣುತ್ತೆ. ನೀವಂತೂ ಹೊರ್ಗಡೆ ಇದನ್ನೆಲ್ಲ ಮಾಡ್ಸೋಕ್ಕೋದ್ರೆ almost eight hundred to thousand rupees pay ಮಾಡಲೇಬೇಕು. ನಾನು ಎಲ್ಲ ಸೇರಿ ಒಂದು ತ್ರೀ ಹಂಡ್ರೆಡಿಂದ ಫೋರ್ ಹಂಡ್ರೆಡ್ ರುಪೀಸ್ ಖರ್ಚು ಮಾಡಿದೆ ಅಂದ್ಕೊಳ್ಳಿ. ಒಂದು ಬ್ಲೌಸ್ ಪೂರ್ತಿ ರೆಡಿ ಆಯಿತು. I hope ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸಿದ್ದೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹೋಗಿ ಬರಲಾ?